ಫ್ರೆಂಡ್ಸ್, ನಿನ್ನೆ ನೀವು ಗಣಪತಿ ಹಬ್ಬದ ಮುಂಚಿನ ದಿನದ ವಿಡಿಯೋವನ್ನು ನೋಡಿದ್ರಿ. ಇದು ಮರುದಿನ ಬೆಳಿಗ್ಗೆ ಮೂರುವರೆ ಅಷ್ಟೊತ್ತಿಗೆ ನಮ್ರತಕ್ಕ ಮತ್ತು ದೀಪಕ್ಕ ಹಾಗೆ ನಾನು ಕೂಡ ನಾವೆಲ್ಲರೂ ಕೂಡ ಮೂರು ಗಂಟೆ ಎರಡು ಮುಕ್ಕಾಲು ಮೂರು ಗಂಟೆ ಅಷ್ಟೊತ್ತಿಗೆ ಎದ್ದು ಎಲ್ಲ ತಲೆ ಸ್ನಾನ ಎಲ್ಲ ಮಾಡಿ ಮತ್ತು ಕಾಯಿ ತುರಿಲಿಕ್ಕೆ ಇಲ್ಲಿ ಅತಿ ಹೆಚ್ಚು ಕಾಯಿ ತುರಿದದ್ದು ನಮ್ರತಕ್ಕ ಹಾಗೆ ದೀಪಕ್ಕ. ನಾನೊಂದು ಎಂಟು ಕಾಯಿ ತುರಿದಿದ್ದೇನೆ ಅಷ್ಟೇ. ಹಾಗೆ ಒಂದು ನಲ್ವತ್ತರಿಂದ ನಲ್ವತ್ತೈದು ತೆಂಗಿನಕಾಯಿ ಎಲ್ಲ ತುರಿಲಿಕ್ಕಿತ್ತು. ಅಡಿಗೆಗೆ ಎಲ್ಲ ಪಾಯಸ, ಗಜ್ಬಜೆ, ಕಡಲೆಗಶಿ ತುಂಬ ಬಗೆದ ಅಡಿಗೆ ಇತ್ತಲ್ಲ. ಹಾಗೆ ಕಟಿಂಗ್ ಮಾಡೋದು ಮತ್ತು ಕಾಯಿ ತುರಿಯೋದೆಲ್ಲ ಮೇಯ್ನ್ ಆಗಿರುವಂಥದ್ದು ಕೆಲಸಗಳು. ಯಾವುದಕ್ಕೆ ಬೆಲ್ಲ ಇದು?
ಪತ್ತೊಳಿ ಬಯಲಿ ಪಿಟ್ಟಂಗ.
ಹಾಂ ನೋಡಿ ಈಗ ಹಾಂ ಫ್ರೆಂಡ್ಸ್, ಇಲ್ಲಿ ಪತ್ರೊಡೆಗೆ ಈಗ ಕಡಿಲಿಕ್ಕೆ ಹಾಕಿದ್ದಾರೆ. ಇಲ್ಲಿ ಇಡ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಈಗ ಬೆಳಗಿನ ಸಮಯ ನಾಲ್ಕೂವರೆ ಆಗಿದೆ. ಹಾಗೆ ಇಲ್ಲಿ ಜೂಗುಜ್ಜೆ ಎಲ್ಲ ಪೋಡಿಗೆ ಕಟ್ ಮಾಡಲಿಕ್ಕೆ ಮುಂಚಿನ ದಿನ ಮಾಡಿಟ್ಟರೆ ಸ್ವಲ್ಪ ಸಾಫ್ಟ್ ಆಗ್ತದೆ ಅಂತ ಹೇಳಿ ಮರುದಿನವೇ ಒಂದು ಆರೇಳು ಜೀಗುಜ್ಜೆ ಇತ್ತು, ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಮೂರು ಗಂಟೆಗೆ ಎದ್ದು ಸಾಧಾರಣ ಕೆಲಸ ಐತೆ. ಈಗ ಮೆಲ್ಲ ಅವು ಅಂತ ಟಕ ಟುಕು ಮಾಡಿಕೊಂಡು
ಹಾ ಭಯ.
ನೋಡಿ, ಈಗ ಒಂದು ಐದೂವರೆ ಆಗುವಾಗ ಬಂದ್ರು ಮೆಲ್ಲ.
ಐದುವರೆ ಎಲ್ಲ ಆಯ್ತಾ? ಈಗ ಟೈಮ್ ನೋಡಿ ಅಂತೆ, ನಾಲ್ಕು.
ನಾಲ್ಕು
ಅವರ ಗಡಿಯಾರ
ನಾಲ್ಕು
ಒಳ್ಳೆ ಮೆಲ್ಲ.
ನಿಂತಿದೆ.
ನಾಲ್ಕು ಆಯ್ತಾ? ಇವರು ಸಹ ಒಟ್ಟಿಗೆ ಬಂದದ್ದು ನಾಲ್ಕು ಗಂಟೆಗೆ.
ಹೌದು, ನಾಲ್ಕು.
ಮೂರುವರೆಗೆ ಹೊರಟಿದ್ದೆ ದಿವ್ಯಾಕ ಗಂಡ.
ಅದು ಒಂದು ಗಂಟೆ ಗಡಿಯಾರ ನಿಲ್ಲಿಸಿದ್ರೆ ನಾಲ್ಕು ಗಂಟೆಗೆ ಹೋಗ್ಬೋದು ನಾವು.
ಹೌದು, ನೀನೀಗ ಎಷ್ಟು ಗಂಟೆಗೆ ಬಂದಿದೆ ಹೇಳು?
ಮತ್ತೆ
ಅವಳು ಮೂರು ಗಂಟೆಗೆ ಎದ್ದಿದ್ದಾಳೆ.
ಹಾ, ಎದ್ದಿದ್ದಾಳೆ. ನಾನ್ ಸಹ ಇಲ್ಲೇ ಮಲಗಿದ್ದೆ ನಿನ್ನೆ.
ಆ?
ಗಂಟೆಗೆ ಮೂರು ಜೀವಿಗುಜ್ಜೆ ಹಿಡಿದು ಕೂತಿದ್ದಾಳೆ, ಇನ್ನೂ ಸಹ ಆಗ್ಲಿಲ್ಲ.
ಹಾ, ಕರೆಕ್ಟ್. ಮತ್ತೆ ಅದೇ ಮತ್ತೆ
ಅಲ್ಲಿ ಕಾಯಿ ಸಹ ತುರಿಲಿಕ್ಕಿತ್ತು, ಎಂಟು ಕಾಯಿ ತುರಿದಿದ್ದೇನೆ. ನಾಲ್ಕು ಮುಕ್ಕಾಲಷ್ಟೊತ್ತಿಗೆ ಅನಿತಕ್ಕ ಮತ್ತು ವಂದನಕ್ಕ ಬಂದರು. ಹಾಗೆ ಇಲ್ಲಿ ಇಡ್ಲಿ ಕೂಡ ಈ ಕಡೆಯಿಂದ ಬೆಂದಾಯಿತು. ನಾಲ್ಕು ಮುಕ್ಕಾಲು ಐದರ ಒಳಗೆ ಒಂದು ಟ್ರಿಪ್ ಇಡ್ಲಿ ಕೂಡ ಆಯಿತು. ಬೆಳಿಗ್ಗೆ ಬೇಗ ಎದ್ದದ್ರಿಂದ ಕೆಲಸ ಎಲ್ಲ ಬೇಗ ಬೇಗ ಆಗಿ ಹೋಯಿತು. ಇಲ್ಲಿ ವಂದನಕ್ಕ ಮತ್ತು ನಮ್ರತಕ್ಕ ಸೇರಿ ಪತ್ರೊಡೆ ಮಾಡ್ತಾ ಇದ್ದಾರೆ. ಪತ್ರೊಡೆಗೆ ಹಚ್ಚುವುದೇ ತುಂಬ ಕೆಲಸ ಇರ್ತದೆ, ರೋಲೆಲ್ಲ ಮಾಡಿ ಇಡಲಿಕ್ಕೆ. ಜೋರು ಮಳೆ, ಭಯಂಕರ ಮಳೆ ಬರ್ತಾ ಉಂಟು. ಟೈಮ್ ಐದು ಗಂಟೆ ಆಗಿದೆ. ಹಾಗೆ ಪತ್ರೊಡೆದು ಪತ್ತೋಳಿ ಎಲ್ಲ ಮಾಡೋದು, ಹಚ್ಚುವಂಥದ್ದು ಅದೆಲ್ಲ ಕೆಲಸ ಬೇಗ ಆದರೆ ಸ್ವಲ್ಪ ಉಳಿದದಾದರೂ ಪರವಾಗಿಲ್ಲ. ಹಾಗೆ ಅನಿತಕ್ಕ, ವಂದನಕ್ಕ, ಅದೇ ರೀತಿ ನಮ್ರತಕ್ಕ ಮೂರು ಜನ ಸೇರಿ ಪತ್ರೊಡೆದ ಕೆಲಸ ಅವರೇ ಮುಗಿಸಿಬಿಟ್ರು. ಮತ್ತು ಪೂರ್ಣಿಮಕ್ಕ ಕೂಡ ಇದ್ದರು, ಅವರು ಸಹ ಬಂದರು. ಇವರಿಗೆ ವರ್ಷ ಸಂಬಡೆ ಗುದ್ದುದೇ ಕೆಲಸ. ವಿಡಿಯೋ ತೆಗಿತೇನಂತ ಫಾಸ್ಟ್ ಹಚ್ತಾರೆ. ಇದು ಫಾಸ್ಟ್ ಮೋಡ್ ಅಲ್ಲ. ಇಡು ನೋಡಿ,
ಪೂಜೆ ಅಲ್ಲೇ ಉಂಟು ಇನ್ನು ಸಹ, ಇನ್ನು ಸಹ ಅದು ಕಟ್ಟಾಗ್ಲಿಲ್ಲ.
ಎರಡು. ಹಾ, ನೆಕ್ಸ್ಟ್ ಪತ್ತೊಳಿದೆ ತನಕ, ಪತ್ತೊಳಿದೆ ತನಕ.
आम्ही शूटिंग करतात पतोळी बी नाही दिव्या.
ಓ ಅವ್ ಬಲ್ ಪತ್ಲಾಯ್ತಾ ಪತ್ತೊಳಿ.
ಲಾಸ್ಟಿಗೆ ನಾನೇ ಶೂಟಿಂಗ್ ಮಾಡುವಾಗ ನೋಡಿ ಲಾಸ್ಟ್ ವರೆಗೆ ಯಾರು ಯಾರಿಲ್ಲ, ಎಲ್ಲರೂ ಹೋಗಿದ್ದಾರೆ.
ಹಾ ಹಾ ಕನ್ನಡ ಭಾರಿ ಚಂದ ಆಗ್ತದೆ ಮಾತಾಡುದು. ಇವರಂದ್ರೆ ಮುಂಬೈಯವರು, ಹಾಗೆ ಇವರದು ಕನ್ನಡ ಕೇಳಲಿಕ್ಕೆ ಭಾರಿ ಒಳ್ಳೇದಾಗ್ತದೆ.
ನೋಡಿ ನೋಡಿ ವೀಕ್ಷಕರೇ, ಯಾರಿಲ್ಲ ಇಲ್ಲಿ, ಯಾರಿಲ್ಲ, ನಾನೊಬ್ರೇ ಇರುದು.
ಆದ್ರೆ ಕನ್ನಡ ಮಾತಾಡ್ತಾರೆ ಮಾತ್ರ. ಹಾ
ಅದು ಅದಕ್ಕೆ ಹೇಳಿದ್ದು ಇವರಿಗೆ ಒಂದು ಶೂಟಿಂಗ್ ಮಾಡಿ ಅಂತ.
ಹ್ಮ್ ಹ್ಮ್ ಯಾಕಂದ್ರೆ ಗುಳಿವೆ ಪೊಡಿಕ? ಹಾ, ಇದು ಪೊಡಿ ಮಸಾಲೆ. ಅದೆಂತ?
ಕಾಫಿಗೆ ಸಕ್ಕರೆ.
ಹಾ, ಕಾಫಿಗೆ ಸಕ್ಕರೆ.
ರೆಡಿ ಆಗಿದೆ,
ಹಾ, ಇನ್ನು ಬೇಯಿಸುವುದೊಂದು
ಬೇಯಿಸ್ಬೇಕು.
ಹೌದು, ಬೇಯಿಸೊಂದೇ ಬಾಕಿ.
ಬಾಕಿ. ಹಾ, ಐದು ಕಾಲ ಐದೂವರೆ ಒಳಗೆ ಪತ್ರೊಡೆ ಸಹ ಆಯಿತು. ನೋಡಿ, ಬಿಸಿ ಬಿಸಿ ಕಾಫಿ.
ಬೆಲ್ಲದ ಕಾಫಿ.
ಹಾ, ಬೆಲ್ಲದ್ದು ಕಾಫಿ ನಮ್ಗೆ. ಈಗ ಟೈಮ್ ನೋಡಿ ಕರೆಕ್ಟ್ ಆರು ಗಂಟೆ.
ಆದಿ ಆದಿ
ಇದೊಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಕಾಫಿ ಕುಡಿಲಿಕ್ಕೆ ಸ್ವಲ್ಪ ಅವಲಕ್ಕಿ ಅಂತ ಎಕ್ಸ್ಟ್ರಾ ಮಾಡಿದ್ದು. ಮತ್ತೆ ಇಡ್ಲಿ ಸಾಂಬಾರ್ ಚಟ್ನಿ ಎಲ್ಲ ರೆಡಿಯಾಗಿದೆ.
ನಕ್ಕ ಒಂದು ಪೌ
ಕಸನ
ಇವರೇ
ಜೋಡ ಮಸಾಲೆ ಜೋಡಿಸ್ತಾರೆ.
ನಿಲ್ಲಿ, ನಾನೊಂದ್ಸಲ ಮಿಕ್ಸ್ ಮಾಡ್ತೇನೆ. ಮತ್ತೆ ಬದಲ ಆಗೇನ
ಅವಲಕ್ಕಿ ಹಾಕಿ ಅದಕ್ಕೆ ಮಸಾಲೆ ಜಾಸ್ತಿ
ಇವರು
ಭಯತೆ
ಉಂಟು.
ಇವರು ಇಲ್ಲಿ ರಾಗ
ವಿನಯ ಆಡ್ಕೊ ಹಂಗ.
ಇವರು ಈ ಹೆಂಗಸರೆಲ್ಲ ಕೆಲಸ ಮಾಡ್ತಾರೆ, ಆದ್ರೆ ನಾವು ಇಲ್ಲಿ ಗಂಡಸರಿದ್ರೆ ಮಾತ್ರ ಇವ್ರದ್ದು ಕೆಲಸ ಕರೆಕ್ಟ್ ಆಗ್ತದೆ, ಇಲ್ಲಾಂದ್ರೆ ಒಂದಕ್ಕೊಂದು ಮಾಡ್ತಾರೆ.
ಹನ್ನೊಂದು ಗಂಟೆ.
ಅದು ಸರಿ ಅವಲಕ್ಕಿ ಹಾಕ ಅದು.
ಅಯ್ಯೋ ಎಂತ ನಾವು ಅಡಿಗೆ ಮಾಡುದಿಲ್ಲ ಮನೆಯಲ್ಲಿ.
ಕನ್ನಡಿ ತರ್ಬೇಕಾ?
ಹಾ,
ಕನ್ನಡಿ ತರ್ಬೇಕಾ ನಿಮ್ಗೆ ಮುಖ ನೋಡ್ಲಿಕ್ಕೊಮ್ಮೆ?
ಹೌದು,
ಕನ್ನಡಿ ಬೇಕಂತಿಲ್ಲ, ಇಡೀ ಕರ್ನಾಟಕದವ್ರು ನೋಡಿದ್ದಾರೆ.
ಇದು ಹನ್ನೊಂದು ಗಂಟೆಗೆ ತಿನ್ಲಿಕ್ಕೆ ಅವಲಕ್ಕಿ.
ಹಾ, ಪಾಪ ಬೆಳಿಗ್ಗೆ ಆರು ಗಂಟೆಗೆ ಮಾಡಿಡ್ತಿದ್ದಾರೆ ನೇಯ್ಕಾಗ್ಲಿಕ್ಕೆ.
ಹೌದು, ಆರು ಗಂಟೆ.
ನೋಡಿ, ಇವರು ನನ್ನ ಮಾಮ ಶ್ರೀನಿವಾಸ್ ಕಿಣಿ ಅವರು. ಮಿಣ್ಣರಂದ್ರೆ ಫೇಮಸ್. ಹಾ, ಹೇಳಿ, ಈ ವರ್ಷದ್ದು ಚೌತಿ ಎಷ್ಟನೇ ವರ್ಷದ್ದು ಎಂತ ಅಂತ?
ಹಾಂ, ಈ ವರ್ಷ ನಮ್ಮ ನಮ್ಮಲ್ಲಿ ಮುಂಚೆ ನಮ್ಮ ಊರಿನ ದೊಡ್ಡ ತಂದೆಯವರು ಮಾಡುತ್ತಿದ್ದರು. ಆ ಗಣಪತಿಯನ್ನು ಅಲ್ಲಿಂದ ಇಲ್ಲಿ ತಂದು ನಾನು ಇಲ್ಲಿ ಮ- ದೇವಸ್ಥಾನಕ್ಕೆ ಮ- ಗಣ ಮಾಡಿ ಮಾಡಿಸಿ ಈಗ ಮನೆಯಲ್ಲಿ ನಮ್ಮ ಐವತ್ತನೇ ವರ್ಷ, ಈ ವರ್ಷ ಐವತ್ತನೇ ವರ್ಷ.
ದೊಡ್ಡಪ್ಪ.
ಈ ವರ್ಷ ನಮ್ಮಲ್ಲಿ ಐವತ್ತನೇ ವರ್ಷದ ಚೌತಿ. ನಮ್ಮ ಮನೆಯಲ್ಲಿ ನನ್- ನನಗೆ ಐದು ಗಂಡು, ಒಂದು ಹೆಣ್ಣು, ಹಣ್ಣ ಮೊಮ್ಮಕ್ಕಳು. ಅವರೇ ಎಲ್ಲ ಮನೆ ಮನೆಗೆ ಬಂದು ಚೌತಿ ಮ- ಎಲ್ಲ ಅಡುಗೆ ಗಿಡಿಗೆ ಎಲ್ಲ ಅವರೇ ಮಾಡುದು. ಮತ್ತು ನಮ್ಮ ಮುಂಚೆ ನಮ್ಮ ದೊಡ್ಡ ತಂದೆ ಮನೆಯಲ್ಲಿ ಚೌತಿ ದುಂಡನಂಗಡಿಯಲ್ಲಿ, ಅಲ್ಲಿಂದ ಆ ಗಣಪತಿಯನ್ನು ತಂದು ನಾನು ಇಲ್ಲಿ ಗಣಪತಿ ನಾನು ನನ್ನ ಕೈಯಲ್ಲಿ ಐವತ್ತನೇ ವರ್ಷ ಈ ವರ್ಷ ಭಾರಿ ವಿಜೃಂಭಣೆಯಲ್ಲಿ ನಡೀತದೆ. ಇವರೆಲ್ಲ ಭಾರಿ ಇಂಟ್ರೆಸ್ಟ್ ಎಲ್ಲ, ನನ್ನ ಸೊಸೆಂದಿರು, ನನ್ನ ಮಿಸ್ಸಸ್ಸು ಎಲ್ಲ ಎಲ್ಲ ಕೆಲಸ ಅಡುಗೆ ಎಲ್ಲ ಮಾಡಿ ಮ- ಮಾಡ್ತಾರೆ. ಎಲ್ಲರಿಗೂ ಚೌತಿಯ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಇಲ್ಲಿ ವಂದನಕ್ಕ ಮತ್ತು ಪೂರ್ಣಿಮಕ್ಕ ಅವರು ಬಾವಿಯಿಂದ ನೀರು ಸೇದ್ತಾ ಇದ್ದಾರೆ. ತರಕಾರಿ ಕಟ್ ಮಾಡಿ ಇಟ್ಟಿರುವಂಥದ್ದು ಇದೆಯಲ್ವಾ, ಅದನ್ನೆಲ್ಲ ಚಂದ ಮಾಡಿ ತೊಳಿಲಿಕ್ಕೆ ಅನಿತಕ್ಕ ರೆಡಿಯಾಗಿದ್ದಾರೆ. ಹಾಗೆ ಇವರು ನೀರನ್ನು ತಂದು ಹಾಕ್ತಾ ಇದ್ದಾರೆ. ಹಾಗೆ ಎಲ್ಲರೂ ಸೇರಿ ಒಟ್ಟಿಗೆ ನಾವು ಕೆಲಸವನ್ನು ಮಾಡುವಂಥದ್ದು. ಇಲ್ಲಿ ಪೋಡಿ ಮಾಡಲಿಕ್ಕೆ ಮಸಾಲೆ ಇದು ರೆಡಿಯಾಗಿದೆ. ಇನ್ನು ಪೋಡಿಗೆ ಮಸಾಲೆ ಎಲ್ಲ ಹಚ್ಚಲಿಕ್ಕಿದೆ. ಪತ್ರೊಡೆದಾಯಿತು ಫಸ್ಟ್ ರುಬ್ಬಿ, ಆಮೇಲೆ ಪತ್ತೋಳಿದುಂಟು. ಹಾಗೆ ಒಂದೊಂದೊಂದೊಂದೇ ಮಾಡ್ತಾ ಇದ್ದಾರಕ್ಕ. ಎಲ್ಲರಿಗೂ ನಮಸ್ಕಾರ, ಶುಭೋದಯ ಫ್ರೆಂಡ್ಸ್. ಎಲ್ಲರಿಗೂ Kinis Vasari ಯೂಟ್ಯೂಬ್ ಚಾನೆಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ನಿಮ್ಗೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವಾಗ ನಾವಿದ್ದೇವೆ ಇಲ್ಲಿ ನಮ್ಮ ಕಿಣಿ ಫ್ಯಾಮಿಲಿಯ ಹಿರಿಯರ ಮನೆಯಲ್ಲಿದ್ದೇವೆ. ಹಾಗೆ ಇಲ್ಲೆಲ್ಲವೂ ಕೂಡ ಚೌತಿ ತಯಾರಿ ನಡೀತಾ ಉಂಟು. ನೋಡಿ, ಅನಿತಕ್ಕ ಎಂತದೋ ಇಡ್ತಾ ಇದ್ದಾರೆ.
ತೊಳಿಲಿಕ್ಕೆ ಎಲ್ಲ ಕೂಡ ಕಟಿಂಗ್ ಮಾಡಿದ್ ನಿನ್ನೆ.
ಕೋಡಿ ಅಲ್ವಾ ತೊಳಿಲಿಕ್ಕೆ?
ಹಾ, ಅದೇ ತೊಳಿಲಿಕ್ಕೆ ತರಕಾರಿಗಳನ್ನೆಲ್ಲ ಕಟಿಂಗ್ ಮಾಡಿದ್ದು ನಿನ್ನೆ, ಅದನ್ನೆಲ್ಲ ಈಗ ತೊಳಿಲಿಕ್ಕೆ ಇಡ್ತಾ ಇದ್ದಾರೆ.
ತರಕಾರಿ.
ಎಂತ ಎಲ್ಲ ಆಯ್ತು ಈಗ ಕೆಲಸ?
ಕೆಲಸ ಆಗ ಬಂದು ಸುಮಾರು ಕೆಲಸ ಆಯ್ತು.
ಇದೆಲ್ಲ ಹಣ್ಣು ಕಾಯಿಗೆ ಎಲ್ಲ ತೆಂಗಿನಕಾಯಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಈಗ ಸಮಯ ಆರು ಮುಕ್ಕಾಲಾಗಿದೆ. ಹಾಗೆ ಪತ್ತೋಳಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ. ನಮ್ರತಕ್ಕ ಪತ್ತೋಳಿ ಅರಶಿನ ಎಲೆಯಲ್ಲಿ ಅದನ್ನು ಹಚ್ಚಿಕೊಡ್ತಾ ಇದ್ದಾರೆ ಹಿಟ್ಟನ್ನು. ಹಾಗೆ ನಾನು ಈ ಕಡೆಯಿಂದ ಚೂರ್ಣ ಹಾಕ್ತಾ ಇದ್ದೇನೆ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡುವುದನ್ನು ನೋಡಿ ಅವರ ಕೆಲಸ ಆಗಿದ್ರೆ ಮತ್ತೆ ಇದಕ್ಕೆಲ್ಲದಕ್ಕೆ ಸಹ ಜಾಯ್ನ್ ಆಗ್ತೇವೆ. ಹಾಗೆ ಅದೊಂದು ಅಂಡರ್ಸ್ಟ್ಯಾಂಡಿಂಗ್ ನಮ್ಮದೇ. ಒಬ್ಬರಿಗೆ ಒಂದು ಕೆಲಸ ಕೊಟ್ಟರೆ ಅವ್ರದ್ದು ಫಿನಿಶ್ ಆದಮೇಲೆ ಅವ್ರು ಬಂದು ಇಲ್ಲಿ ಜಾಯ್ನ್ ಆಗುವಂಥದ್ದು. ಹಾಗೆ ಇಲ್ಲಿ ಈಗ ವಂದನಕ್ಕ ಮತ್ತು ಅನಿತಕ್ಕ ಸಹ ಬಂದು ನಮ್ಮ ಜೊತೆ ಜಾಯ್ನ್ ಆದರು, ಅತ್ತೆ ಬಂದರು. ಹಾಗೆ ನಾವು ಅತ್ತೆ ಎಲ್ಲರೂ ಸೇರಿ ಇದೊಂದು ಪತ್ತೋಳಿ ಹಚ್ಚುವ ಕೆಲಸವನ್ನು ಮಾಡಿದೆವು.
ಈಗ ಪತ್ತೋಳಿ ಮಾಡ್ತಾ ಇದ್ದೇವೆ, ಎಲ್ಲ ಪತ್ತೋಳಿಯರು ಸೇರಿ.
ಅದು ಬೇಡ, ಅದು ಜಾಸ್ತಿ ಆಯ್ತು.
ಕಟ್ ಕಟ್ ಕಟ್.
ಕಟ್ ಕಟ್ ಹಾ.
ಹಾ, ಪತ್ತೋಳಿ ಮಾಡ್ತಾ ಇದ್ದೇವೆ. ಗಣೇಶನಿಗೆ ಭಾರಿ ಇಷ್ಟವಾದ ಕಡುಬು, ಸಿಹಿ ಕಡುಬು. ಹಾಗೆ ಇದನ್ನೀಗ ಪತ್ತೋಳಿಯನ್ನು ಮಾಡ್ಲಿಕ್ಕೆ ಎಷ್ಟು ಜನ ಇದ್ದೇವೆ ನೋಡಿ. ಇದು ಅರಶಿನ ಎಲೆಯಲ್ಲಿ ಮಾಡುದು. ಆಲ್ರೆಡಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಭಾರಿ ಒಳ್ಳೇದಾಗ್ತದೆ, ಪರಿಮಳವಾದ ಸಿಹಿ ಕಡುಬು.
ಫ್ರೆಂಡ್ಸ್, ನೀವು ಕೂಡ ತುಂಬ ಮಂದಿ ಕಮೆಂಟ್ಸನ್ನು ಹಾಕಿದ್ರಿ, ತುಂಬ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಹೀಗೆಲ್ಲ ಒಳ್ಳೆಯದು ಅಂತೇಳಿ. ನಮಗೆ ಕೂಡ ನಾವು ಮಾತಾಡಬೇಕಾದ್ರೂ ಕೆಲವರು ಸೇರಿ ನಾವು ನಾವು ಕೂಡ ಹಾಗೆ ಮಾತಾಡಲಿಕ್ಕುಂಟು. ಫೀಲಿಂಗ್ ಬ್ಲೆಸ್ಡ್ ಅಂತ ಹೇಳ್ತೇವೆ ನಾವು. ಈ ರೀತಿ ಒಂದು ಕುಟುಂಬ ಸಿಕ್ಕಿದ್ದು, ಹಾಗೆ ಎಲ್ಲರೂ ಒಟ್ಟಿಗೆ ಒಂದು ಸೇರಿ ಕೆಲಸವನ್ನು ಮಾಡುವಂಥದ್ದು ನಮಗೆಲ್ಲರಿಗೆ ಸಿಕ್ಕಿದ ಒಂದು ಭಾಗ್ಯ, ಪುಣ್ಯ ಅಂತ ಹೇಳ್ತೇವೆ.
ಯಾವುದಕ್ಕೆ?
ಸಾರಿಗೆ ಸಾರಿದ್ದು ಪರಿಮಳ ಬರ್ತದ, ಮೊಬೈಲಲ್ಲೇ ಬರುದಿಲ್ಲ ಅದು.
ಹಾ, ನಮ್ಗೆ ಬರ್ತದಲ್ಲ.
ಹೌದು. ಈಗ ಎಂತ ಆಗ್ತಾ ಉಂಟು?
ಇವಾಗ ಇಲ್ಲಿ ಆದಿತ್ಯ ಸ್ನಾನ ಎಲ್ಲ ಮಾಡಿ ನೀರು ಸೇದ್ತಾ ಇದ್ದಾನೆ. ದೇವರ ಆಭರಣ ಎಲ್ಲ ಅರಿಶಿನ ನೀರು ಹಾಕಿ ಸ್ವಚ್ಛಗೊಳಿಸುವ ಕೆಲಸ ಅವನಿಗಿದೆ. ಇದೀಗ ಇಲ್ಲಿ ಉಪ್ಕರಿ ಒಗ್ಗರಣೆ ಹಾಕ್ತಾ ಇದ್ದಾನೆ. ಹಾಗೆ ಒಗ್ಗರಣೆಗೆ ಎಣ್ಣೆ ಎಲ್ಲ ಹಾಕಿ ಸಾಸಿವೆ, ಉದ್ದಿನ ಬೇಳೆ, ಮೆಣಸೆಲ್ಲ ಹಾಕಿ ನಾವು ಪಲ್ಯ ಮಾಡ್ತೇವೆ.
ಹೇಗಂಚಾಗೋ
ಬಜ್ಜಿ ಒಕ್ಕರೆ ಬಜ್ಜಿ ಒಕ್ಕರ್ ಪಣ್ಣಗಲ್ಲ ಚಪ್ಪಿ ಬಜ್ಜಿಕ ಬಜ್ಜಿ ಚಪ್ಪಿ ಬಜ್ಜಿ ಕೊರಕ ಅಲಸಂದೆ ಪಲ್ಲು, ಬೆಂಡ ಪಲ್ಲು, ಮಗಿರಿ ತೆಂಡ್ಲೆ ಪಲ್ಲು ಅನಿಕ್ ಟೈಕಿಲೋ ಟೈಕಿಲೋ ಪೂರ ಗಾನ ಬಜ್ಜಿ ಚಾರ್ ಬಗ್ ಚಾರ್ ಪಾಂಚ್ ಬಗ್ ಗಾನು ಚಪ್ಪಿ ಬಜ್ಜಿ ಕೊರ್ಚಿ ಗೌರಿಕ್ ನೀಟ್ ಗಾನಾಶಿ.
ಗೌರಿಗೆ ತೆಂಡ್ಲೆ ಪಲ್ಯ, ತೆಂಡ್ಲೆ ಪಲ್ಯ, ಮಾಗಿರಿ ಬಜ್ಜಿ, ತೈಕಿಲೋ ಬಜ್ಜಿ ಗೆ
ಹ್ಮ್
ಚಪ್ಪಿ ಬಜ್ಜಿ ಉಪ್ಕರಿ ಪಣ್ಣು ಕಲ್ತಾರ ಸರ್. ಸಸಮ ಸಸಮ್ ಪಟ ಪಟ ಜಲ್ಲಿಕ್ಕೆ ಉಡ್ದ ದಾಳಿ. ಚಪ್ಪಿ ಬಜ್ಜಿ ಉಪ್ಕರೇಕ ಬಿಕ್ಕಂಡು ಸಣ್ಣ ಸಣ್ಣ ಕೊರ್ನು ತಿಂದೊಂದವರ್ಲ. ಹಲಸಿನಕಾಯಿ ಬೀಜ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದೆ. ಇದು ಚಪ್ಪೆ ಪಲ್ಯ ಅಂತ ನಾವು ಮಾಡ್ತೇವೆ ಗೌರಿ ಪೂಜೆಗೆ. ಇದಕ್ಕೆ ಉಪ್ಪು ಹಾಕ್ಲಿಕ್ಕಿಲ್ಲ, ಮತ್ತೆ ಉಪ್ಪು ಹಾಕದೆ ಸಹ ತಿನ್ನೋದು ನಾವು, ಮತ್ತೆ ಉಪ್ಪು ಹಾಕದೆ ಇದು ನೈವೇದ್ಯ ಸಹ ಮಾಡುದು. ಹಾಗೆ ಈಗ ಹಲಸಿನಕಾಯಿ ಬೀಜ ಒಗ್ಗರಣೆಯಲ್ಲಿ ಹಾಕ್ಬೇಕು. ಮತ್ತೆ ಇದಕ್ಕೊಂದು ಐದು ಬಗೆದು ನಾವು ಸೊಪ್ಪುಗಳನ್ನೆಲ್ಲ ಕಟ್ ಮಾಡಿ ಹಾಕೋದು.
ಸೊಪ್ಪು.
ಬೆಂಡೆಕಾಯಿದು, ತೊಂಡೆಕಾಯಿದು, ತೊಜಂಕ್ ತಗತೆ ಸೊಪ್ಪು, ಅರಿವೆ ಸೊಪ್ಪು, ಅಳಸಂಡೆದ್ದು ಸೊಪ್ಪು, ಅದನ್ನೆಲ್ಲ ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದ್ರಲ್ಲಿ ಹಾಕೋದು. ಮೊದಲಿಗೆ ಹಲಸಿನಕಾಯಿ ಬೀಜವನ್ನ ಹುರಿಬೇಕು, ಅದು ಸ್ವಲ್ಪ ಲೇಟಾಗಿ ಬೇಯುದಲ್ಲ. ಹಾಗೆ ಉಪ್ಪೆಲ್ಲ ಎಂತ ಹಾಕ್ಲಿಕ್ಕಿಲ್ಲ. ಹುರು ನೋಡಿ, ಇದ್ರಲ್ಲಿ ಈಗ ಐದು ಬಗೆದು ಸೊಪ್ಪುಂಟು. ಈಗ ಇದನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ಈಗ ಬೇಯ್ತಾ ಬಂತು.
ಇದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಒಳ್ಳೆ ಉಪ್ಕರಿ ರೆಡಿ ಆಗ್ತದೆ. ಈಗ ಧೀರಜ್ ಕಿಣಿಯವರು ಬಾಳೆಗೊನೆಯನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ. ಮಕ್ಕಳು ಭಯಂಕರ ಇಂಟ್ರೆಸ್ಟ್ ಆಯ್ತಾ, ಎಲ್ಲ ಕೆಲಸದಲ್ಲಿ ಸಹ ಇದ್ದಾರೆ.
ಯಾಕಂಚಾಕ
ದೋಸೆ ಸಸ್ಮಾಕ
त्या कसं संधी मावे
ಗಜ್ಬಜೆ
ಗಜ್ಬಜ್.
ಇಲ್ಲಿ ಪ್ರಣವ್, ಆದಿತ್ಯ ಸೇರಿ ದೇವರನ್ನು ಕುತ್ಕೊಳ್ಳಿಸುವಂಥ ಮಂಟಪ ಅದೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ರತಕ್ಕ, ದೀಪಕ್ಕ ಮತ್ತು ಪೂರ್ಣಿಮಕ್ಕ ಇವರು ಸೇರಿ ವಾಯಣ ಪೂಜೆಗೆ ಎಲ್ಲ ನಮಗೆ ಹಣತೆ ಎಲ್ಲ ಹಚ್ಚಲಿಕ್ಕೆ ಉಂಟು, ದೀಪ ಸಣ್ಣ ಸಣ್ಣದು. ಹಾಗೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬತ್ತಿ ಹಾಕುದು, ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಡುವಂಥದ್ದು. ಹಾಗೆ ನಾವು ಎಲ್ಲರೂ ಈ ಸಲ ಹರಿವಾಣ ಇಟ್ಟು ಅದರಲ್ಲಿ ನಮ್ಮ ನಮ್ಮ ದೀಪವನ್ನು ಇಟ್ಟು ವಾಯಣ ಪೂಜೆಗೆ ರೆಡಿ ಮಾಡುವ ಅಂತ ಹೇಳಿ ಹಾಗೆ ಅವರು ಅದನ್ನು ಮಾಡ್ತಾ ಇದ್ದಾರೆ ಮೂರು ಜನ.
ನೀವೆಂತ ಮಾಡುದು?
ಏನ್ ಅರ್ಲ ರೊಸ್ಸು, ತೆಂಗಿನಕಾಯಿದು ಹಾಲು.
ಚೀಲ ನಾಳೆ.
ಹಾಂ ಆಯ್ತಾ, ಇದು ತೆಂಗಿನಕಾಯಿದು ಹಾಲು ಪಾಯಸಕ್ಕೆ, ಖೀರಿಗೆ ಮತ್ತು ಸಿಹಿ ಪದಾರ್ಥಕ್ಕೆ, ಸಿಹಿ ಗೆಣಸಿನ ಪದಾರ್ಥಕ್ಕೆ.
ಫ್ರೆಂಡ್ಸ್, ಇಲ್ಲಿ ನಾನು ಮತ್ತು ಪೂರ್ಣಿಮಕ್ಕ ಸೇರಿ ಇಲ್ಲಿ ನಾವು ಕಟ್ ಮಾಡಿಟ್ಟಿರುವಂಥ ಪೋಡಿ ಇದೆಲ್ಲವನ್ನ ಕೂಡ ಚೆಂದ ಮಾಡಿ ತೊಳೆದು ಅನಿತಕ್ಕ ಕೊಟ್ಟಿದ್ದಾರೆ ರೆಡಿ ಮಾಡಿ. ಹಾಗೆ ನಾವು ಅದಕ್ಕೆ ಮಸಾಲೆಯನ್ನು ಹಚ್ತಾ ಇದ್ದೇವೆ. ಐದು ಬಗೆಯ ಪೋಡಿ ಇತ್ತು ಈ ಸಲ. ಹಾಗಲಕಾಯಿದು ಮತ್ತು ಮಾಡ ಹಾಗಲಕಾಯಿದು, ಗೆಣಸಿನ ಪೋಡಿ, ಬಾಳೆಕಾಯಿ ಪೋಡಿ, ಜೂಗುಜ್ಜೆ ಪೋಡಿ. ಕೆಲವೊಮ್ಮೆ ಪೆಂಡಾರೋ ಗಾಯಿಂಟ್ ಅಂತ ಸಿಗುತ್ತೆ, ಅದರದ್ದು ಕೂಡ ಇದು ಸಿಕ್ಕಿದಾಗ ನಾವು ಮಾಡ್ತೇವೆ. ಹಾಗೆ ಈಗ ಐದು ಬಗೆಯ ಪೋಡಿಗೆ ಮಸಾಲೆ ಹಚ್ತಾ ಇದ್ದೇವೆ. ಈ ಕಡೆಯಿಂದ ಇಲ್ಲಿ ವೃದ್ಧಿ ಕಿಣಿ ನಮ್ಮದು ಗರಿಕೆ ಹುಲ್ಲನ್ನು ಎಲ್ಲ ಆರಿಸಿ ಜೋಡಿಸಿಡ್ತಿದ್ದಾಳೆ.
ಇಲ್ಲಿ ಪ್ರಣವ್ ಮತ್ತು ಆದಿತ್ಯ ಸೇರಿ ಇದು ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಬ್ಯುಸಿ ಆಯಿತಾ, ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಪ್ರತಿಯೊಬ್ಬರು ಕೂಡ ಬ್ಯುಸಿ ಅಂತ ಹೇಳ್ಬೋದು. ಅಂದರೆ ದೇವರ ಒಂದು ಗಣಪತಿ ಹಬ್ಬ ಅಂತ ಹೇಳಿದರೆ ಹಾಗೆ ಎಲ್ಲರನ್ನು ನಾನು ಮೊನ್ನೆ ಹೇಳಿದ್ದೇನೆ, ಒಂದು ಒಗ್ಗೂಡಿಸುವಂಥ ಒಂದು ಶಕ್ತಿ ಇದೆ ಅದರಲ್ಲಿ ಅಂತ ಹೇಳಿ. ಹಾಗೆ ಈಗ ಇದೆಲ್ಲ ಕೆಲಸ ಆಗಿ ಮನೆಯಲ್ಲಿ ನಾವೀಗ ಪೊನ್ನೆಚ್ಚಾರಿ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಗಣಪತಿಯನ್ನು ಪದ್ಮನಾಭ ಕಾಮತ್ ಅವರು ಮಾಡ್ತಾರೆ. ಹಾಗೆ ತುಂಬ ಗಣಪತಿಯನ್ನು ಮಾಡ್ತಾರೆ. ಇಡೀ ಕಿಣಿ ಫ್ಯಾಮಿಲಿಯ ಚಿಲ್ಲರ್ ಪಾರ್ಟಿ ಮಕ್ಕಳೆಲ್ಲರೂ ಸೇರಿ ಟೆಂಪೋದಲ್ಲಿ ಬಂದಿದ್ದಾರೆ ಗಣಪತಿಯನ್ನು ಕರ್ಕೊಂಡೋಗ್ಲಿಕ್ಕೆ. ಹಾಗೆ ಭಾವನವರೆಲ್ಲ ಕಾರಲ್ಲಿ ಬಂದಿದ್ದರು, ನಾನು ಟೂ ವೀಲರಲ್ಲಿ ಬಂದಿದ್ದೆ. ಹಾಗೆ ಒಂದು ವಿಡಿಯೋ ಬೇಕಲ್ವ, ಗಣಪತಿ ಅಂತರುವ ಪ್ರತಿ ಸಲ ಬಂದು ಇಲ್ಲಿ ಒಂದು ವಿಡಿಯೋ ಮಾಡೋದೇ ನಂಗೊಂದು ಭಯಂಕರ ಖುಷಿ. ಫ್ರೆಂಡ್ಸ್, ಇಲ್ಲಿ ಪದ್ಮನಾಭ ಕಾಮತ್ ಅಂದರೆ ಇವರೇ, ಹಾಗೆ ಬಾಬಣ್ಣ ಅಂತ ನಾವು ಕರಿತೇವೆ. ಇವರು ಗಣಪತಿಯನ್ನು ಬಹಳ ಸುಂದರವಾದ ರೀತಿಯಲ್ಲಿ ಮಾಡ್ತಾರೆ. ಹಾಗೆ ಇಲ್ಲಿ ಇವಾಗ ದೇವಸ್ಥಾನದಿಂದ ನಾವೀಗ ಮನೆಗೆ ಕರ್ಕೊಂಡು ಹೋಗುವಂಥದ್ದು ಗಣಪತಿಯನ್ನು. ಇದೊಂದು ಎಲ್ಲ ಮಕ್ಕಳಿಂದ ಹಿಡಿದು ಎಲ್ಲರಿಗೆ ಕೂಡ ತುಂಬ ಖುಷಿ ಗಣಪತಿಯನ್ನು ತರಲಿಕ್ಕೆ ಹೋಗುದು ಅಂತ ಹೇಳಿದರೆ. ಹಾಗೆ ಇಲ್ಲಿ ಇವಾಗ ನಾವೆಲ್ಲರೂ ಕೂಡ ಸೇರಿದ್ದೇವೆ ಕಿಣಿ ಫ್ಯಾಮಿಲಿ.
आपल्याला फक्त दोनच गोष्टी आवडतात, गणपतीची गाणी आणि आपला लाडका चिंता.
ಗಣಪತಿ ಬಾಪ್ಪ ಮಂಗಲ ಮೂರ್ತಿ ಮೋರಯ್ಯ. ಆ ಜಗಂಟ್ ಮಾರಿ ಅರ್ಜುನ, ಜಗಂಟ್ ಜಗಂಟ್ ಮಾರಿ. ಗಣಪತಿ ಬಪ್ಪ ಮೋರಯ, ಮಂಗಲ ಮೂರ್ತಿ.
आपल्याला फक्त दोनच गोष्टी आवडतात, गणपतीची गाणी आणि आपला लाडका चिंच.
ಜೀಗುಜ್ಜೆ ಪೊಡಿ ಕಾಯಿಸ್ತಾ ಇದ್ದಾರೆ. ಒಂದೊಂದು ಪೊಡಿ ಒಬ್ಬೊಬ್ಬರಿಗೆ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ಜೀಗುಜ್ಜೆದಾಗ್ತಾ ಉಂಟೀಗ.
ಒಂದೊಂದು ಪೊಡಿ ಒಬ್ಬೊಬ್ರಿಗೆಲ್ಲ, ಒಂದೊಂದು ಬಕೆಟ್ ಒಬ್ಬೊಬ್ರಿಗೆ.
ಹೌದು, ಒಂದೊಂದು ಬಗೆ.
ಒಂದೊಂದು ಪೊಡಿ ಒಬ್ಬೊಬ್ರಿಗೆ ಹೇಳಿದ್ರೆ ಎಲ್ಲಿಂದ ಸಾಧಾರಣ ಒಂದು ಸಾವಿರ ಜನ ಬೇಕು.
ಇಲ್ಲಿ ಗಂಡ ಮತ್ತೆ ಹೆಂಡತಿ ಸೇರಿ ಇಬ್ಬರು ಸಹ ಚಪ್ಪೆ ಕಡುಬು ಮಾಡ್ತಾ ಇದ್ದಾರೆ. ಕಡುಬು ಗೌರಿಗೆ ಬಾರಿ ಹೆಲ್ಪ್ ಮಾಡುದಲ್ಲ ಹೆಂಡತಿಗೆ. ನೋಡಿ, ಅಪ್ಪ ಮತ್ತೆ ಮಗ ಸೇರಿ ಇಲ್ಲಿ ಪೋಡಿ ಕಾಯಿಸ್ತಾ ಇದ್ದಾರೆ. ಇವರು ರಾಜೇಶ್ ಶಾನ್ಭಾಗ್ ಅವರು.
ಇದು ವೀರೇಂದ್ರ ಕಿಣಿ ಯಾನೇ ಬಾಬು.
ಏನೇ?
ವೀರೇಂದ್ರ ಕಿಣಿ ಯಾನೇ ಬಾಬು.
ವೀರೇಂದ್ರ ಕಿಣಿ ಯಾನೆ ಬಾಬು.
ಬ್ಲೇಡ್.
ಮಾಯಿ ನೋಡಿ, ಪರ್ಕಳದ ಮಾಯಿ ನಮ್ಮದು. ಮೈಯಲ್ಲಿ ಕುರುವಿ ಬಾರಿ ಚಂದ ಸರ್.
ರಪ ರಪ.
ತೀನ್ ನೋಡಿ, ಈಗ ವರ್ಲ್ಡ್ ಫೇಮಸ್ ಆಗಿರುವಂತ ಮಸಾಲ ಮಜ್ಜಿಗೆ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ಸುರೇಂದ್ರ ಕಿಣಿ ಅವರು.
ಇದಕ್ಕೆ ಎಂತ ಎಲ್ಲ ಹೇಳಿ? ಶುಂಠಿ,
ಇದಕ್ಕೆ ಶುಂಠಿ, ಕಾಯಿಮೆಣಸು,
ಆ ಎಂತ
ಶುಂಠಿ, ಕಾಯಿಮೆಣಸು,
ಹ್ಮ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು,
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕುದಿಲ್ಲ ನಾನು.
ಹಾ
ಅದನ್ನು ಗ್ರೈಂಡ್ ಮಾಡಬೇಕು.
ಹ್ಮ್
ಆಮೇಲೆ ಅದು ಗಾಳಿಸ್ಬೇಕು. ಗಾಳಿಸಿ
ತುಂಬಾ ಮಂದಿ ರೆಸಿಪಿ ಹೋದ ವರ್ಷವೇ ಕೇಳಿದ್ರು, ಮಸಾಲ ಮಜ್ಜಿಗೆ ಹಾಕಿದ ಅದ್ರಲ್ಲಿ ಎಷ್ಟು ಕಮೆಂಟ್ ಬಂದಿದೆ, ಮಸಾಲ ಮಜ್ಜಿಗೆ ತೋರಿಸಿ, ರೆಸಿಪಿ ತೋರಿಸಿ ಅಂತ.
ಹೌದು, ಅದು ಆಮೇಲೆ ಅದಕ್ಕೆ ಅದು ಗಾಳಿಸಿದ ಮೇಲೆ ಅದಕ್ಕೆ ಇದು ಮಜ್ಜಿಗೆ, ಇದು ಮೊಸರನ್ನು ಸಹ ಕ್ರಷ್ ಮಾಡಬೇಕು ಸ್ವಲ್ಪ ಮಿಕ್ಸಲ್ಲಿ.
ಹಾ ಹೌದು, ಅದ್ರಲ್ಲಿ ಮಿಕ್ಸಿಯಲ್ಲಿ ಹಾಕಿ.
ಹೌದು, ಆಮೇಲೆ ಅದು ಸ್ವಲ್ಪ ಎರಡೇ ಸುತ್ತು, ಜಾಸ್ತಿ ಮಾಡಿದರೆ ಅದರಲ್ಲಿ ಇದು ಬರ್ತದೆ, ಸಣ್ಣ ಬೆಣ್ಣೆ ಬರ್ತದೆ.
ಹೌದು, ಬೆಣ್ಣೆ ಬೆಣ್ಣೆ ಹ್ಮ್
ಅದಾದಮೇಲೆ ಸೋಸಬೇಕು ಅದು.
ಹಾ ಹಾ ಹಾ
ಆಮೇಲೆ ಅದಕ್ಕೆ ಲಿಂಬೆ ಹುಳಿ ಸರಿ.
ಅಷ್ಟೇ, ಚಾಟ್ ಮಸಾಲ ಅದೆಲ್ಲ ಎಂತ ಇಲ್ಲ,
ಹೌದು, ಚಾಟ್ ಮಸಾಲ ಹಾಕಬೇಕು. ಚಾಟ್ ಮಸಾಲೆ.
ಒಳ್ಳೇದಾಗ್ತದಲ್ಲ.
ಆಮೇಲೆ ಲಿಂಬೆ ಸ್ವಲ್ಪ ಜಾಸ್ತಿ ಹಾಕಬೇಕು.
ಹಾ, ಲಿಂಬೆ ಹಣ್ಣು ಹಾಕ್ಬೇಕು.
ಲಿಂಬೆ ಹಣ್ಣು ಸರಿ ಹಾಕಬೇಕು, ಅದರ ಅದರಲ್ಲೇ ಟೇಸ್ಟ್ ಬರುದು.
ಹೌದು, ಪ್ಯಾಕೆಟ್ ಇದ್ದು ಅಷ್ಟು ಹುಳಿ ಇರುವುದಿಲ್ಲ.
ಅದು ಹುಳಿ ಇರುವುದಿಲ್ಲ, ಅದು ಟೇಸ್ಟ್ ಸಹ ಬರುದಿಲ್ಲ.
ಮತ್ತೆ ಪರಿಮಳ ಬರ್ತದೆ ಲಿಂಬೆ ಹಣ್ಣಿಂದು.
ಹೌದು,
ಸೆಪ್ಟಿಕ್.
ಇವತ್ತೊಂದು ಹತ್ತು ಗ್ಲಾಸ್ ಆದ್ರೂ ಕುಡಿಬೇಕು.
ಅಲ್ಲ.
ನಮ್ಮದು ಪೂಜೆ ಎಲ್ಲ ಆಗುವ ನಾಲ್ಕು ಗಂಟೆ ಆಗ್ತದೆ, ಮತ್ತೆ ಹಸಿವೇ ಆಗುದಿಲ್ಲ, ಅದು ಹಸಿವಿದ್ದು ಟೈಮ್ ಹೋಗಿರ್ತದೆ. ಹಾಗೆ ಮತ್ತೆ ಮಜ್ಜಿಗೆಗೆ ಡಿಮಾಂಡ್ ಜಾಸ್ತಿ ಇಲ್ಲಿ.
ಸೊ ನೀವು ಮಾಡಿದ್ದು
ಸೆಕೆ ಇದ್ರೆ ಜಾಸ್ತಿ,
ಹೌದು,
ನೀವು ಮಾಡಿದಷ್ಟು ಕುಡಿಯುವ.
ಮಳೆ ಇಲ್ಲ ಅಂದ್ರೆ.
ಈ ಸಲ ಪಾಪ ಪ್ರಣವ್ ಕಿಣಿ ಅವರು ಪೋಡಿ ಕಾಯಿಸುದ್ರಲ್ಲಿ ಫುಲ್ ಬ್ಯುಸಿ ಇದ್ದಾರೆ. ನಮ್ರತಕ್ಕ ಇಲ್ಲಿ ಪತ್ರೊಡೆಯನ್ನ ತೆಳ್ಳಗೆ ಸ್ಲೈಸ್ ಮಾಡ್ತಾ ಇದ್ದಾರೆ, ಅಂದರೆ ಬಡಿಸ್ಲಿಕ್ಕೆ ನಮಗೆ ಸುಲಭ ಆಗ್ತದಲ್ಲ, ಹಾಗೆ ಈ ರೀತಿಯಾಗಿದೆ ಬೆಂದು. ಹಾಗೆ ಇದನ್ನು ಸ್ಲೈಸಸನ್ನು ರೆಡಿ ಮಾಡ್ತಾ ಇದ್ದಾರೆ ಅವರು. ಇನ್ನು ನಾವು ವಾಯಣ ಪೂಜೆಗೆಲ್ಲರೂ ಹೊರಡುವಂಥದ್ದು. ಈ ಸಲ ಮಕ್ಕಳು ದೊಡ್ಡವರೆಲ್ಲರೂ ಪಟ್ಟೆ ತೊಡಪ ಪಟ್ಟೆ ಮಡಿಯನ್ನು ಹಾಕಿ ಹೊರಟದ್ದು. ಹಾಗೆ ಇಲ್ಲಿ ಅರಶಿನ ಕಡುಬು ಎಲ್ಲ ರೆಡಿಯಾಗಿದೆ, ಒಳ್ಳೆ ಬೆಂದಿದೆ. ಇದನ್ನೀಗ ಬಡಿಸ್ಲಿಕ್ಕೆ ಎಲೆ ಎಲ್ಲ ತೆಗೆದು ರೆಡಿ ಮಾಡಬೇಕಲ್ಲ, ಇದು ಸಹ ಕೆಲಸ ಇದೆ. ಅದೇ ರೀತಿ ಕಡುಬು, ಗೌರಿ ಪೂಜೆಗೆ ಮಾಡುವಂಥ ಚಪ್ಪೆ ಕಡುಬು, ಅದು ಸಹ ಎಲೆ ಎಲ್ಲ ತೆಗೆದು ಬಿಡಿಸಿ ಎಲ್ಲ ಇಡ್ಲಿಕ್ಕುಂಟು. ಬಡಿಸುವಾಗ ಎಲ್ಲ ರೆಡಿ ಮಾಡಿ ಇಡುವಂಥದ್ದೆಲ್ಲ.
ಸಂಧ್ಯಕ್ಕ ಎಂತ ಮಾಡ್ತಾ ಇದ್ದೀರಿ?
ಅನ್ನ ಆದ್ಮೇಲೆ
ಅನ್ನ ಆದ್ಮೇಲೆ ಒಗ್ಗರಣೆ.
ಆಯ್ತಾ?
ಅಡಿಗೆದ್ದು ಲಾಸ್ಟ್.
ಅದು ಅನಿತಕ್ಕನಿಗೆ ಹೇಳಿ, ಒಗ್ಗರಣೆ ಹಾಕ್ಲಿಕ್ಕೆ ಒಗ್ಗರಣೆ ಹಾಕ್ಲಿಕ್ಕೆ ಅನಿತಕ್ಕನಿಗೆ ಹೇಳಿ.
ಅಲ್ಲ, ಇದು ಅಡಿಗೆದ್ದು ಲಾಸ್ಟ್ ಅಂತ.
ಒಗ್ಗರಣೆ ಹಾಕ್ಲಿಕ್ಕೆ ವಿನಯನ ಹತ್ರ ಹೇಳಿ, ಏನು ಮಾಡ್ಲಿಲ್ಲ ಆಯ್ತಾ? ಎಲ್ರಿಗೂ ಗೊತ್ತುಂಟಲ್ಲ ಎಷ್ಟು ಕೆಲಸ ಮಾಡಿದ್ದೇನಂತ.
ಹುಳಿ.
ಅನ್ನ ಆದ್ಮೇಲೆ ಒಗ್ಗರಣೆ, ಒಗ್ಗರಣೆ ಆದ್ಮೇಲೆ
ಒಗ್ಗರಣೆ ಆದ್ಮೇಲೆ ದೇವರ ಪೂಜೆ ಎಲ್ಲ ಆಗಿ, ದೇವರಿಗೆ ನೈವೇದ್ಯ ಎಲ್ಲ ಆಗಿ ಮತ್ತೆ ಊಟ.
ಒಗ್ಗರಣೆ ಆದ್ಮೇಲೆ ಊಟ ಮಾಡೋದು, ಊಟ ಮಾಡೋದು.
ಹಾ, ಅಷ್ಟೇ. ಹಾ,
हे मोदक तळटा आसा, तुपांत तळचे, गणपतील फेवरेट.
ಗಣಪತಿ ದೇವರ ಪೂಜೆಗೆ ಮೋದಕ ನೈವೇದ್ಯ ಮಾಡ್ಲಿಕ್ಕೆ ಉಂಟು. ಹಾಗೆ ಇಲ್ಲಿ ದೀಪಕ್ಕ ಇವಾಗ ಮೋದಕ ಮಾಡ್ತಾ ಇದ್ದಾರೆ.